ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ಅವಘಡ ನಡೆದಿದೆ. ನಗರ್ತಪೇಟೆಯ ಸುಮಾರು ನಾಲ್ಕು ಅಂತಸ್ತಿನ ಕಟ್ಟಡದಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಬೆಂಕಿಯಿಂದ ಹೊತ್ತಿ ಉರಿದಿದೆ ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿ. ಬೆಂಕಿಯ ಕೆನ್ನಾಲ್ಗೆಗೆ ಸುಟ್ಟು ಕರಕಲಾಗಿದ್ದಾರೆ ಒಬ್ಬ ವ್ಯಕ್ತಿ. ಮದನ್ ಸಿಂಗ್ ಅಂತ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಬೆಂಕಿ ಅವಘಡದಲ್ಲಿ ಮದನ್ ಸಿಂಗ್ ಎಂಬಂತಹ ವ್ಯಕ್ತಿ ಸಜೀವ ದಹನವಾಗಿದ್ದಾರೆ. ಮೂರನೇ ಮಹಡಿಯಲ್ಲಿ ವಾಸವಿದ್ರು ಮದನ್ ಕುಟುಂಬ. ಮದನ್ ಮತ್ತು ಪತ್ನಿ ಹಾಗೆ ಇಬ್ರು ಮಕ್ಕಳೊಂದಿಗೆ ವಾಸವಿದ್ರು. ಮದನ್ಗೆ ಎಂಟು ಹಾಗೂ ಐದು ವರ್ಷದ ಇಬ್ರು ಮಕ್ಕಳಿದ್ದಾರೆ. ಓಕೆ, ಒಬ್ಬ ಒಂದ್ ಎಂಟು ವರ್ಷದ ಮಗು ಮತ್ತೊಂದು ಐದು ವರ್ಷದ ಮಗು. ಮದನ್ ಪತ್ನಿ ಮತ್ತು ಇಬ್ಬರು ಮಕ್ಕಳು ಕೂಡ ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗ್ತದೆ. ವೆರಿ ಸ್ಯಾಡ್ ನ್ಯೂಸ್ ಇದೀಗ. ಆ, ಇನ್ನು ಅದು ಹೊರಗೆ ಬಂದಿಲ್ಲ ಏನು ಎತ್ತ ಅಂತ, ಬಟ್ ಮದನ್ ಅವರು ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬೆಂಗಳೂರಿನ ನಗರ್ತಪೇಟೆಯಲ್ಲಿ ನಡೆದಿರುವಂತಹ ದುರಂತ ಇದು. ಬೆಂಕಿಯಿಂದ ಪ್ಲಾಸ್ಟಿಕ್ನ ಮ್ಯಾಟ್ ಅಂಗಡಿ ಆ, ಸುಟ್ಟು ಕರಕಲಾಗಿದೆ. ಬೆಂಕಿಯ ಕೆನ್ನಾಲಿಗೆಗೆ ವ್ಯಕ್ತಿಯೊಬ್ರು ಸಜೀವ ದಹನವಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಬಟ್ ವ್ಯಕ್ತಿಯೊಬ್ರು ಅಲ್ಲ, ಇಡೀ ಕುಟುಂಬವೇ ಇದಕ್ಕೆ ಸಿಗಾಕೊಂಡಿದ್ಯಾ ಅನ್ನುವ ಅನುಮಾನ ಕೂಡ ಕಾಡ್ತಾ ಇದೆ. ಅದು ಮ್ಯಾಟ್, ಈ ಈ ಡೋರ್ ಮ್ಯಾಟ್ಗಳೆಲ್ಲ ಪ್ಲಾಸ್ಟಿಕ್ಕಿನ ಬರುತ್ತವಲ್ಲ, ಅದ್ರ ಅಂಗಡಿ ಸುಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಬೆಂಕಿ ಹತ್ತೋಕೆ ಕಾರಣ ಏನು? ಬೆಂಕಿ ಹತ್ತುತ್ತಾ ಇದ್ದಂತೆ ಆ ಅದು ಆ ಶಾಪ್ ಒಳಗಿರುವಂತಹ ವಸ್ತುಗಳೆಲ್ಲವೂ ಕೂಡ ಬೆಂಕಿ ಇನ್ನೂ ಹೆಚ್ಚಾಗೋಕೆ ಸಪೋರ್ಟ್ ಮಾಡುವಂತವೇ ಇದ್ದಾವೆ. ಈಗ ಬೆಂಕಿಗೆ ಪ್ಲಾಸ್ಟಿಕ್ ಗಿಸ್ಟಿಕ್ ಸಿಕ್ಬಿಟ್ರೆ ಹೇಗೆ ಹೇಳಿ, ಜಿನ್ಗಿ ಜಿನ್ಗಿ ಅದು ಇನ್ನೂ ಕೂಡ ಹೆಚ್ಚಾಗುತ್ತೆ. ಸೊ ಅಲ್ಲಿ ಇರುವಂತವೆಲ್ಲವೂ ಕೂಡ ಸಪೋರ್ಟ್ ಮಾಡುವಂತಹ ವಸ್ತುಗಳೇ ಇದ್ದಿದ್ರಿಂದ ಬೆಂಕಿಯನ್ನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಪರಿಣಾಮ ಇಡೀ ಕುಟುಂಬಕ್ಕೆ ಕುಟುಂಬವೇ ಸಜೀವ ದಹನವಾಗಿದೆಯಾ? ನೆಲ ಮಹಡಿ ಸೇರಿದಂತೆ ಒಟ್ಟು ಎರಡು ಮಹಡಿಯಲ್ಲಿ ಆ ಓಕೆ ನೆಲ ಮಹಡಿ ಸೇರಿ ಒಟ್ಟು ಎರಡು ಮಹಡಿಯಲ್ಲಿ ಆ, ಈ ಗೋಡೌನ್ ಇತ್ತು. ಮೂರನೇ ಮಹಡಿಯಲ್ಲಿ ಮನೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ರಾತ್ರಿ ಮೂರು ಗಂಟೆ ಸುಮಾರಿಗೆ ಈ ಬೆಂಕಿ ಹೊತ್ಕೊಂಡಿದೆ. ಮದನ್ ಕುಟುಂಬದವರನ್ನ ಹೊರತೆಗೆಯೋಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ದಟ್ಟ ಹೊಗೆ ಇರೋ ಹಿನ್ನೆಲೆಯಲ್ಲಿ ಕಟ್ಟಡದೊಳಗೆ ಹೋಗೋಕೆ ಆಗಿಲ್ಲ. ಆಕ್ಸಿಜನ್ ಸಿಲಿಂಡರ್ನ ಧರಿಸಿ ಒಳಗೆ ಹೋದ್ರು ಸಿಬ್ಬಂದಿ. ಆಮೇಲೆ ಸಿಲಿಂಡರ್ ಸ್ಫೋಟನ ಶಾರ್ಟ್ ಸರ್ಕ್ಯೂಟ್ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ನಿನ್ನೆ ತಾನೇ ವಿಲ್ಸನ್ ಗಾರ್ಡನ್ ನಲ್ಲಿ cylinder blast ನೋಡಿದ್ವಿ. ಅದ್ರ ಬೆನ್ನಲ್ಲಿ ಓಕೆ ಒಟ್ಟು ಮೂರು ಫ್ಲೋರ್ ಇದ್ದಂತಹ ಬಿಲ್ಡಿಂಗ್ ಅದು. ಎರಡು ಫ್ಲೋರ್ನಲ್ಲಿ ಶಾಪ್ ಇಟ್ಕೊಂಡಿದ್ದಾರೆ. ಮೂರನೇ ಫ್ಲೋರ್ ಅಲ್ಲಿ ಮದನ್ ಸಿಂಗ್ ಅನ್ನುವಂತಹ ಅವರ ಕುಟುಂಬ ಇತ್ತು. ಇದೀಗ ದುರಂತದಲ್ಲಿ ಅಷ್ಟೂ ಜನ ಸಜೀವ ದಹನವಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅಂಡ್ ಈ ಬೆಂಕಿಯ ಕೆನ್ನಾಲಿಗೆಗೆ ಒಳಗೆ ಹೋಗೋಕ್ಕಾಗಿಲ್ಲ ಆಗಿಲ್ಲ ಅಗ್ನಿಶಾಮಕ ದಳದವರಿಗೆ. ಯಾಕಂತ ಹೇಳಿದ್ರೆ ಸ್ಮೋಕ್ ವಿಪರೀತವಾಗಿ ಬರ್ತಾ ಇದೆ. ಅದ್ರೊಳಗಿದ್ದವೆಲ್ಲವೂ ಕೂಡ ಪ್ಲಾಸ್ಟಿಕ್ ಆಗಿರೋದ್ರಿಂದ ಈ ಬೆಂಕಿಯನ್ನ ಮತ್ತಷ್ಟು ಜಾಸ್ತಿ ಮಾಡೋಕ್ಕೆ ಸಪೋರ್ಟ್ ಮಾಡುವಂತಹ ವಸ್ತುಗಳೇ ಇದ್ದಿದ್ರಿಂದ ಹೊಗೆ ಒಂದ್ ಕಡೆ, ಬೆಂಕಿಯ ಜ್ವಾಲೆ ಇನ್ನೊಂದು ಕಡೆ. ನೀವೇನೇ ಆಕ್ಸಿಜನ್ ಮಾಸ್ಕ್ ಅನ್ನ ಹಾಕೊಂಡು ಒಳಗೆ ಹೋದ್ರೂ ಕೂಡ, ಹೋಗೋಕೆ ಪ್ರಯತ್ನ ಪಟ್ಟರು ಕೂಡ ಅಷ್ಟೊಂದು ಸುಲಭ ಇಲ್ಲ. ಅನ್ಯಾಯವಾಗಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಹೇಗಾಗ್ಬಿಡ್ತಾ. ರಾತ್ರಿ ಮೂರು ಗಂಟೆ ಸುಮಾರಿಗೆ ಬೆಂಕಿ ಹೊತ್ಕೊಂಡಿದೆ. ಬಟ್ ಕಾರಣ ಆ ಇನ್ನೂ ಸರಿಯಾದ ಕಾರಣ ಇನ್ನೂ ಕೂಡ ತಿಳಿದು ಬರ್ತಾ ಇಲ್ಲ. ಸಿಲಿಂಡರ್ ಸ್ಫೋಟ ಆಗಿ ಬೆಂಕಿ ಹೊತ್ಕೊಳ್ತಾ ಅಥವಾ ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆಯ್ತಾ ಅಂತ. ಸೊ ಮನೆಯೂ ಅತ್ಲಾಗ ಸೇಫ್ ಅಲ್ವಾ ಅನ್ನುವ ಆತಂಕ ಕಾಡುತ್ತೆ. ನಿನ್ನೆ ನೋಡಿ ವಿಲ್ಸನ್ ಗಾರ್ಡನ್ ನಲ್ಲಿ ಅಲ್ಲೂ ಕೂಡ ಇಂಥದ್ದೇ ದುರಂತ. ಒಂಬತ್ತು ವರ್ಷದ ಒಂದು ಹುಡುಗ ಸಾವನ್ನಪ್ಪದ. ಅದಾಗ್ತಾ ಇದ್ದಂತೆ ಈಗ ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಈ ಒಂದು ಬೆಂಕಿಯ ಕೆನ್ನಾಲಿಗೆಯಲ್ಲಿ ಬೆಂದು ಹೋಗ್ಬಿಡ್ತಾ. ಕಾರಣ ಏನು? ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ಅಜಯ್. ಈ ಬೆಂಕಿ ಅವಘಡಕ್ಕೆ ಕಾರಣ ಏನಿರ್ಬೋದು ಅಂತ ಸದ್ಯಕ್ಕೆ ಮೇಲ್ನೋಟಕ್ಕೆ ಮಾತಾಡ್ತಾ ಇದ್ದಾರೆ ಅಜಯ್. ಅಂಡ್ ಮನೆಯಲ್ಲಿದ್ದವ್ರು ಎಲ್ಲರೂ ಕೂಡ ಸಜೀವ ದಹನನ ಅಥವಾ ಗಾಯಾಳುಗಳು ಆಸ್ಪತ್ರೆಗೆ ಆಸ್ಪತ್ರೆಗೆ ಸೇರಿದ್ದಾರೆ ಅನ್ನೋ ಮಾಹಿತಿ ಏನಾದ್ರು ಸಿಗ್ತಾ ಇದೆಯಾ ಅಜಯ್?
ಖಂಡಿತವಾಗ್ಲೂ ವಿದ್ಯಾ, ಈವರೆಗೂ ಯಾ ಓರ್ವ ಮದನ್ ಅಂತ ಹೇಳಿ ಈಗಾಗಲೇ ಸಾವನ್ನಪ್ಪಿದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಆತ ಕೂಡ ಬೆಂಕಿನ ಕೆನ್ನಾಲಿಗೆಗೆ ಈಗಾಗಲೇ ಗುರಿಯಾಗಿ ಆತ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ದೇಹ, ಮೃತದೇಹ ಕೂಡ ಸಿಕ್ಕಿರುವಂತದ್ದು. ಇದರ ಜೊತೆಗೆ ಇನ್ನೂ ಯಾರನ್ನೂ ಕೂಡ ಆಸ್ಪತ್ರೆಗೆ ರವಾನೆ ಮಾಡಿಲ್ಲ. ಆದ್ರೆ ಬಹುತೇಕ ಇಡೀ ಕುಟುಂಬಕ್ಕೆ ಕುಟುಂಬವೇ ಇಲ್ಲಿ ದಹನ ಆಗಿದೆ ಅನ್ನೋ ಒಂದು ಅನುಮಾನ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಯಾರು ಕೂಡ ಫೋನ್ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ, ಜೊತೆಗೆ ಅಲ್ಲಿ ಯಾರು ಕೂಡ ಕೆಳಗ್ ಬರುವಂತ ಕೆಲಸ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಮನೇಲಿ ಮೂರರಿಂದ ನಾಲ್ಕು ಜನ ಇದಾರೆ ಅನ್ನೋ ಮಾಹಿತಿ ಇದೆ. ಅದರಲ್ಲೂ ಕೂಡ ಇಬ್ರು ಪುಟ್ಟ ಮಕ್ಕಳು ಇದ್ದಾರೆ, ಏಳರಿಂದ ಎಂಟು ವರ್ಷದವರು ಮತ್ತೆ ಹತ್ತು ವರ್ಷದವರು ಬಾಲಕ ಕೂಡ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ನಿಟ್ಟಿನಲ್ಲೂ ಕೂಡ ಏನು ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು ಮತ್ತೆ ಪೊಲೀಸರಾಗಿರ್ಬೋದು ಈಗಾಗಲೇ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಘಟನೆಗೆ ಕಾರಣ ಏನಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಅಂತ ಪ್ರಾಥಮಿಕವಾದಂತಹ ಮಾಹಿತಿ ಸಿಕ್ಕಿದೆ. ಆದ್ರೆ ಎಲ್ಲರೂ ಸಿಲಿಂಡರ್ ಸ್ಫೋಟ ಆಗಿದ್ಯಾ ಅಥವಾ ಬೆಂಕಿ ಸಣ್ಣದಾಗಿ ಏನಾದ್ರು ಬೆಂಕಿ ಹತ್ಕೊಂಡು ಈ ರೀತಿ ಆಗಿದ್ಯಾ ಅಥವಾ ದೇವರ ದೀಪಕ್ಕೆ ಏನಾದ್ರು ಬೆಂಕಿ ಏನೋ ದೀಪದಿಂದ ಏನಾದ್ರು ಬೆಂಕಿ ಹತ್ತಿದ್ಯಾ, ಎಲ್ಲವೂ ವಿಚಾರಗಳನ್ನು ಕೂಡ ಒಳಗೊಂಡು ಈಗಾಗಲೇ ತನಿಖೆಯು ಕೂಡ ಮುಂದಾಗಿದ್ದಾರೆ. ಇನ್ನು ಕೂಡ ನಾಲ್ಕರಿಂದ ಐದು ಜನ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆನೇ ಈಗಾಗಲೇ ಇನ್ನು ಪೊಲೀಸರ ತಲೆಯಲ್ಲೂ ಕೂಡ ಈಗಾಗಲೇ ಅದೊಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿರುವಂತದ್ದು. ಸೊ ಹೀಗಾಗಿ ಈ ಒಂದು ವಿಚಾರಣೆ ಈಗಾಗಲೇ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಅವರ ಕೊಡ್ತಾ ಇರುವಂತಹ ಇನ್ಸ್ಟ್ರಕ್ಷನ್ ಮೇಲೆ ಕೂಡ ಈಗಾಗಲೇ ಭರ್ದಿಯಿಂದ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮುಂಜಾನೆ ಮೂರು ಗಂಟೆಗೆ ಈ ಒಂದು ಘಟನೆ ನಡೆದಿದ್ದರಿಂದಾಗಿ ಅಂದ್ರೆ ಯಾರು ಕೂಡ ಅಲ್ಲಿ ಅಷ್ಟೊತ್ತಿಗೆ ಯಾರು ಎದ್ದಿರಲ್ಲ. ಸೊ ಹೀಗಾಗಿ ಅಲ್ಲೇ ಆ ಮದನ್ ಏನಿದ್ದಾನೆ ಸಜೀವವಾಗಿ ದಹನ ಆಗ್ತಾರೆ. ಪಕ್ಕದವರಿಗೆಲ್ಲ ಅದೇನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದ ನಂತರದಲ್ಲಿ ಗೊತ್ತಾಗತ್ತೆ. ತಕ್ಷಣ ಅವರು ಕೂಡ ಏನೋ ಫೈರ್ ಇಂಜಿನ್ ಅವ್ರಿಗೆ ಮತ್ತೆ ಪೊಲೀಸ್ಗೂ ಕೂಡ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಅವರು ಕೂಡ ನೋ ಬಂದು ನೋಡುವಷ್ಟರಲ್ಲಿ ಸಾಕಷ್ಟು ಬೆಂಕಿ ಕೂಡ ಹತ್ಕೊಂಡಿತ್ತು. ಆನಂತರ ಈಗ ಒಂದು ಸರಿಸುಮಾರು ಒಂದು ಐದರಿಂದ ಆರು ಗಂಟೆ ಆದ್ರೂ ಕೂಡ ಇನ್ನು ಬೆಂಕಿ ನಂಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ವಿಪರೀತವಾಗಿ ಇದು ಜಾಸ್ತಿ ಆಗ್ತಿದೆಯೇ ಹೊರತು ಕಮ್ಮಿ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಅಲ್ಲಿ ಪ್ಲಾಸ್ಟಿಕ್ ಮ್ಯಾಟ್ ಗಳನ್ನ ಇಡ್ತಾ ಇದ್ರು ಅನ್ನೋ ಮಾಹಿತಿ ಇದೆ. ಸೊ ಹೀಗಾಗಿ ಆ ಪ್ಲಾಸ್ಟಿಕ್ ಮ್ಯಾಟ್ ಗಳ ಏನಿರುತ್ತೆ ಅದು ಇನ್ನಷ್ಟು ಬೆಂಕಿ ತೀವ್ರತೆಯನ್ನ ಜಾಸ್ತಿ ಮಾಡುತ್ತೆ. ನೀರ್ ಹಾಕಿದ್ರು ಕೂಡ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಈಗಾಗ್ಲೇ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಹೇಳ್ತಾ ಇರುವಂತದ್ದು. ಈಗಾಗ್ಲೇ ಕಾರ್ಯಾಚರಣೆ ಸಹ ಮುಂದುವರೆದಿದೆ. ಸದ್ಯ ಯಾವ ರೀತಿಯಾಗಿ ಘಟನೆ ಆಯ್ತು ಅಂತ ಹೇಳಿ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಏನು ಮುಂಜಾನೆಯಿಂದನೂ ಕೂಡ ಕಳೆದ ಮೂರು ಒಂದು ಐದರಿಂದ ಆರು ಗಂಟೆಯಿಂದ ಕೂಡ ಏಳೆಂಟು ಅಗ್ನಿಶಾಮಕ ವಾಹನ ಏನು ಈಗಾಗ್ಲೇ ನೀರನ್ನ ತುಂಬಿಸ್ಕೊಬಂಡು ಅಲ್ಲಿ ಹಾಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೂಡ ಇನ್ನು ಸ್ವಲ್ಪ ಜನ ಸಿಗುವಂತ ಬಾಕಿ ಇರೋದ್ರಿಂದಾಗಿ ಅವ್ರು ಯಾವ ರೀತಿಯಾಗಿದ್ದಾರೆ ಅಂತಾನು ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿದ್ದಂತಹ ಮೊಬೈಲ್ ಫೋನ್ಸ್ ಏನಾದ್ರು ಕನೆಕ್ಟ್ ಆಗತ್ತಾ ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅದು ಕಂಪ್ಲೀಟ್ ಆದಂತಹ ಕಮರ್ಷಿಯಲ್ ಬಿಲ್ಡಿಂಗ್, ಕೆಳಗಡೆ ಸಂಪೂರ್ಣವಾಗಿ ಮಳಿಗೆಗಳಿತ್ತು. ಆದ್ರೆ ಇವರೆಲ್ಲರೂ ಕೂಡ ಮೂರನೇ ಫ್ಲೋರ್ ಅಲ್ಲಿ ವಾಸ ಮಾಡ್ತಾ ಇದ್ರು. ಮತ್ತೆ ಆ ನಗರಪೇಟೆ ಅಂತ ಏನಿದೆ ಅದು ಸಂಪೂರ್ಣವಾಗಿ ಸಣ್ಣ ಏರಿಯಾ ಆಗಿರುತ್ತೆ, ಸಣ್ಣ ಸಣ್ಣ ರೋಡ್ ಇರುತ್ತೆ.
Yes
ಸೊ ಹೀಗಾಗಿ ಫೈರ್ ಇಂಜಿನ್ ಅವ್ರು ಹೋಗೋದಕ್ಕೂ ಕೂಡ ಆಗ್ಲೇ ಈ ಒಂದು ಅವಘಡ ಸಂಭವಿಸ್ಬಿಟ್ಟಿತ್ತು. ಸೊ ಹೀಗಾಗಿ ಆ ಒಂದು ನಿಟ್ಟಿನ ಮಾಡ್ತಾ ಇರುವಂತದ್ದು. ಓನರ್ ಯಾರು ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಇದ್ದಾರೆ.
okay
ಈಗ ಸದ್ಯಕ್ಕೆ ಓರ್ವ ಮಾತ್ರ ಮದನ ಎಂಬ ವ್ಯಕ್ತಿ ಸಾವನ್ನಪ್ಪಿದಂತದ್ದು. ಇನ್ನು ಉಳಿದವ್ರಿಗೂ ಕೂಡ ಈಗಾಗಲೇ ಹುಡುಕಾಟವನ್ನು ಕೂಡ ಈಗಾಗಲೇ ಶುರು ಮಾಡಿದ್ರೆ ಅಂತಾನೆ ಹೇಳ್ಬೋದು ವಿದ್ಯಾ.
ಓಕೆ ಧನ್ಯವಾದ ಅಜಯ್ ಡೀಟೇಲ್ಸ್ಗೆ. ವೆರಿ ಸ್ಯಾಡ್ ಡೇ ನಿನ್ನೆ ಪಾಪ ಇಡೀ ಕುಟುಂಬದ ಪಾಲಿಗೆ.